ನಿಮಿಷ ನೋಡಿ, ಇಲ್ಲಿ RSSನ ಸಂಸ್ಥೆ ಇಲ್ಲಿಲ್ಲ. ಮುಖ್ಯಮಂತ್ರಿಗಳು ಜವಾಬ್ದಾರಿ ಇರುವಂತ ಸ್ಥಾನದಲ್ಲಿ ಕೂತಿರೋರು. ಅವ್ರು ಯಾವ್ದಾದ್ರು ಕಾಮೆಂಟ್ ಮಾಡ್ಬೇಕಾದ್ರೆ ಇಲ್ಲಿ ಇಲ್ಲದೆ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಕಾಮೆಂಟ್ ಮಾಡಿದ್ರೆ ಅವ್ರು ಉತ್ತರ ಯಾರು ಹೇಳ್ತಾರೆ ಅದಕ್ಕೆ? ಉತ್ತರ ಯಾರು ಹೇಳ್ತಾರೆ ಅದಕ್ಕೆ?
ಈಗ
ಸಂಸ್ಥೆ ಅಲ್ಲ ಅದು.
ನೀನು ಆರ್ ಎಸ್ ಎಸ್ ಅಂತ ಹೇಳ್ತೀಯಲ್ಲಪ್ಪ.
ಅದನ್ನ ನಾವು ಅದನ್ನೇ ಹೇಳಿದ್ರಿ. ಈಗ ಅಲ್ಲೇ ನಾವು ಅವ್ರನ್ನ, ನಾನು ಅವಾಗ ಹೇಳಿದ್ನಲ್ಲ, ನಾವು ಪಾಕಿಸ್ತಾನ ಬಗ್ಗೆ ಮಾತಾಡಿದ್ರೆ ಅವ್ರು ಸುಮ್ಮನೆ ಇರ್ತಾರೆ ಅವರು ಅವರು ಅದಕ್ಕೆ ನೋಡಿ, ಇಲ್ಲಿ ಇಲ್ಲದೆ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಮಾತಾಡೋ ಅಂತ ಅಧಿಕಾರ ಯಾರು ಕೊಟ್ರು ಅವ್ರಿಗೆ?
ಅಧ್ಯಕ್ಷರೇ, ಅವರೇ ಒಪ್ಕೊಂಡಿದ್ದಾರೆ, ಮಾತಾಡ್ಲಿ ಬಿಡಿ. ಈಗ
ಯಾರು ಕೊಟ್ರು ಅಧಿಕಾರನ? ಮಾತಾಡ್ಲಿ, ಆಚೆ ಆಚೆ ಮಾತಾಡ್ಲಿ, ಹೋಗ ಆಚೆ, ಎಷ್ಟ್ ಬೇಕಾದ್ರೂ ಮಾತಾಡ್ಲಿ ಆಚೆ ಕಡೆ
ಯಾವ ನಿಯಮ ಉಲ್ಲಂಘನೆ ಆಗಿದೆ?
ಆಚೆ.
ಈಗ
ಅದಕ್ಕೆ ನೋಡಿ, ಇದು
ಅದೆಲ್ಲ ಹೇಳ್ಬಿಡಿ.
ಈ ಸದನನ ಹಾಳು ಮಾಡ್ಬೇಕು ಅಂತಾನೆ ತೀರ್ಮಾನ ಮಾಡ್ಕೊಂಡ್ ಬಂದವ್ರೆ.
ಏನ್ R S S is above constitution? R S S ಸಂವಿಧಾನಕ್ಕಿಂತ ದೊಡ್ಡ ಇನ್ಸ್ಟಿಟ್ಯೂಷನ್
ಅಲ್ಲ, ಈಗ
ಹೌದು,
ಸರ್? ಯಾ ಸಂವಿಧಾನದಲ್ಲಿ ನಮ್ಗೆ ಅವಕಾಶ ಇದೆ ಮಾತಾಡಕ್ಕೆ, ಮಾತಾಡ್ತೀವಿ. ನಿಮ್ಗೆ ಅದಕ್ಕೆ ಯಾವ ನಿಯಮ ಉಲ್ಲಂಘನೆ ಆಗಿದೆ ಅದೇ ಹೇಳಿ ಮೊದಲು. ಏನ್ RSS ಸಂವಿಧಾನಕ್ಕಿಂತ ಸಂಸ್ಥೆನಾ ಇದು?
R S S ಜಿಂದಾಬಾದ್,
ಏನ್ ಅವರಿಗೆ ಕಾನೂನು ಇಲ್ವಾ?
R S S ಜಿಂದಾಬಾದ್.
ಅವ್ರ ಬಗ್ಗೆ ಈ ಸದನಕ್ಕೆ ಚರ್ಚೆ ಮಾಡೋ ಅಧಿಕಾರ ಇಲ್ವಾ? ಏನಿದು
RSS ಅಂದ್ರೆ ತಪ್ಪೇನಾಗ್ತದೆ ಸರ್?
ಅಲ್ಲ ಅವರು ನೋಡಿ, ಈ ದೇಶದ ಪ್ರಧಾನಿನೇ RSS ಅಲ್ಲಲ್ಲ, ದೇಶದ ಗೃಹ ಮಸ್ ಗೃಹ ಸಚಿವರೇ RSS.
ಅಲ್ಲ, RSS ಅಂದ್ರೆ ಏನ್? RSS ಹಂಗಂದ್ರೆ
ಇವ್ರಿಗೆ ಆಚೆ ಹೋಗಿ ಮಾತಾಡಿ, ದಮ್ಮಿದ್ರೆ ಇವ್ರು ದಮ್ಮಿದ್ರೆ ಆಚೆ ಕಡೆ ಹೋಗಿ ಮಾತಾಡ್ಲಿ.
ಏ ಈಗ
ಈ ಸದನದ ಶೆಲ್ಟರ್ ಯಾಕೆ ತಗೊಂತಾರೆ?
ಅಧ್ಯಕ್ಷರೇ?
ಈ ಸದನದ ಶೆಲ್ಟರ್ ಯಾಕೆ ತಗೊಂತಾರೆ?
ಏನಿದು ದಮ್ಮು ತಾಕತ್ತು ಅನ್ಕೊಂಡೆ ನೀವು ಅಲ್ಲಿ ಹೋಗಿರೋದು.
ರೇ ಈಗ
ಶೆಲ್ಟರ್ ಯಾಕೆ ತಗೊಂತಾರೆ? ಆಚೆ ಮಾತಾಡ್ಲಿ, ಆಚೆ ಉತ್ತರ ಕೊಡ್ತಾರೆ RSS
ಹಿಂಗೆ ದಮ್ಮು ತಾಕತ್ತು ಅನ್ಕೊಂಡೆ
R R S S
ಅವ್ರಿಗೆಲ್ಲ. ಏನ್ ಉತ್ತರ ಕೊಡ್ಬೇಕೋ ಉತ್ತರ ಕೊಡ್ತಾರೆ ಇವ್ರಿಗೆ.
ಅಲ್ಲೂ ಮಾತಾಡಿದೀವಿ, ಇಲ್ಲೂ ಮಾತಾಡ್ತೀವಿ.
ನಾನ್
ಇಲ್ಲಿ ಯಾಕೆ
ಏನಿದೆ?
ಅದು
ಮಾತಾಡ್ತಾರೆ ಅವ್ರಿಗೆ? ಈ ಶೆಲ್ಟರ್ನ ಯಾಕೆ ತಗೊಂತಾ ಇದಾರೆ ಇಲ್ಲಿ?
ಏ there is no shelter.
ಸದನದ ಶೆಲ್ಟರ್ ತಗೊಂತಾ ಇದಾರೆ ಇವ್ರು ಅಷ್ಟೇ.
ಏನ್
ಏನ್ ಶೆಲ್ಟರ್ ಇದೆ?
ಆ ದಮ್ಮಿದ್ರೆ ಮಾತಾಡ್ಲಿ
ಶೆಲ್ಟರ್, ಅದರಿಂದ ಏನ್ ಶೆಲ್ಟರ್ ಆಗುತ್ತೆ?
ಏನ್ ಶೆಲ್ಟರ್ ಇದೆ ಅಧ್ಯಕ್ಷರೇ?
ಆಚೆ ಹೋಗಿ, ದಮ್ಮಿದ್ರೆ ಮಾತಾಡ್ಲಿ ಅವ್ರಿಗೆ ಆಚೆ ಹೋಗಿ.
ಏನ್ ಏನಿದೆ RSS ಸಂಸ್ಥೆನ ಈ ಸದನ?
ಏನ್ ಏನು ನನಗೆ ಕಂಡಂಗೆ
ಸದನ ಜನರಿಂದ ಆಯ್ಕೆ ಆಗಿ ಬಂದಿರೋದು.
ಈ ಏ ತಡೆದಪ್ಪ ಸ್ವಲ್ಪ, ನಾವು ಇಲ್ಲಿ ಕೂತು ಈ ಈ ಸಾರಿ ಅದ್ ಯಾವ ಗಳಿಗೆಯಲ್ಲಿ ಸದನ ಪ್ರಾರಂಭ ಆಯ್ತೋ ಗೊತ್ತಿಲ್ಲ, ಬರೀ ಇದೇ ರೀತಿ
ಈಗ ಸಮರ್ಥನೆ ಮಾಡ್ಕೋತಾ ಇದಾರಲ್ಲ, ಮಾಡ್ಕೊಳ್ರಿ.
ಇಲ್ಲ, ರೇವಣ್ಣ ಇಲ್ಲಲ್ಲ, ರೇವಣ್ಣ.
ಕೂಗಾಟ.